ಏನೋ ಒಂದ್ ರೀತಿ ಅದೇ ಒಂದು ಏನೋ ಒಂದು ಎನರ್ಜಿ ಬಂದಂಗೆ ಆಯ್ತು ಒಂದ್ ಮೂವಿ ನೋಡಿದ್ರೆ ಹೇಗಿರುತ್ತೋ ಅನ್ನಿಸ್ತು ಆದ್ರೆ ಇಂಥ ಮೂವಿಗಳನ್ನ ನಮ್ ಕನ್ನಡದವ್ರು ಎನ್ಕರೇಜ್ ಮಾಡ್ತಾರ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಏನೆಲ್ಲ ನಡೀತಾ ಇದೆ ನಾವು ನೋಡಿದಾಗ ಒಬ್ಬ ಲಾಯರ್ ಆಗಿ ಆ ಅಲ್ಲಿ ನೋಡಿದಾಗ ಕನ್ನಡ ಚಿತ್ರರಂಗ ಎಲ್ಲ ಒಂದ್ ಕಡೆ ನಾವು ಕನ್ನಡದವರೇನೆ ಕೆಳಗಡೆ ಮಲಗಿಸ್ತಾ ಇದೀವಿ ಒಂದು ಇದ್ರಲ್ಲಿ ಎಷ್ಟು ಅದ್ದೂರಿಯಾಗಿ ಬಂದಿರೋ ಇದನ್ನ ನೋಡಿದ್ರೆ ಮೂವಿ ಇನ್ನೆಷ್ಟು ಅದ್ದೂರಿಯಾಗಿರುತ್ತೆ ಸೊ ಅದನ್ನ ಚೆನ್ನಾಗಿ ಕನ್ನಡದವ್ರು ಬೆಳೆಸಿದ್ರೆ ಅದರ ಮೊ ವೆರಿ ಪವರ್ಫುಲ್ ಮೀಡಿಯಾದವರು ಇದ್ದರಲ್ಲ ಇವರು ಮ್ಯಾಚ್ ಮಾಡಿದ್ರೆ ಬಿ ಇದು ಹಿಟ್ ಅನಿಸ್ತಾ ಇದೆ ಹಿಟ್ ಆಗೋದು ಅದರ ಮೊರ ಅವರು ನನಗೆ ಇದು ವ್ಯಕ್ತಿಕವಾಗಿ ನನಗೆ ಅನಿಸುತ್ತೆ ಇತ್ತೀಚಿನಗಳಲ್ಲಿ ಆಸ್ ಅ ಲಾಯರ್ ಆಗ ನಾವು ನೋಡ್ತಿರ್ತೀವಲ್ಲ ಕ್ರೈಮು ಅದೆಲ್ಲ ಆಕ್ಚುಲಿ ಇದನ್ನ ನೋಡಿದಾಗ ನನಗೆ ಏನ ಅನಿಸ್ತೋ ಏನೋ ಅದನ್ನೆಲ್ಲ ಜಾಸ್ತಿ ಇರದು ಬಿಟ್ಟಿದ್ದಾರೆ ಈ ಮೂವಿಯಲ್ಲಿ ಅಂತ ಅನಿಸುತ್ತೆ ಇದೆ ಯಾವ ರಿಯಲ್ ಲೈಫ್ ಕ್ಯಾರೆಕ್ಟರ್ಸ್ ಅಂತ ನೆನಪಿ ಬಂದಿದೆಯಾ बिकॉज एवरी ಡೇ ನೀವು ಮೀಡಿಯಾದವರ ಮುಂದೆ ಹೇಳಿದ್ರು ನಾವೆಲ್ಲ ಭಗವಂತ ಮೀಡಿಯಾದವ್ರ ಮುಂದೆ ತಪ್ಪಾಗ್ಬಹುದು ಅಂಡ್ ಜೊತೆಗೆ ನಾನು ಈ ಮೀ ಮಾಧ್ಯಮದವ್ರು ಮುಂದೆಗಡೆನೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ನಾನು ಸಾಮಾನ್ಯವಾಗಿಂತ ಕಾರ್ಯಕ್ರಮಗಳಲ್ಲಿ ಬಹಳ ಕಡಿಮೆ ನಮ್ದೆಲ್ಲ ಬಿಇ್ ಎ ಲಾಯರ್ಸ್ ನಮ್ದು ಬೇರೆ ಇರ್ತೀವಿ ಆದ್ರೆ ಇದನ್ನ ನಂಗೆ ಅನ್ನಿಸ್ತು ಇತ್ತೀಚಿನ ದಿನಗಳಲ್ಲಿ ಸುಮಾರು ಥಿಯೇಟರ್ಗಳು ಇದ್ದಾರೆ ಹಾಗೆ ಹೀಗೆ ಕನ್ನಡ ಚಿತ್ರರಂಗ ಒಳ್ಳೆಯ ಮೂವಿಗಳು ಓಡ್ತಾನೆ ಇಲ್ಲ ಅಂತ ಅನ್ನೋ ಇಂಥ ಸ್ಥಿತಿಯಲ್ಲಿ ಕನ್ನಡ ಚಿತ್ರರಂಗ ಉಳಿಬೇಕು ಅಂದ್ರೆ ಖಂಡಿತವಾಗಿಯೂ ಮಾಧ್ಯಮಗಳ ಪಾತ್ರ ತುಂಬಾ ದೊಡ್ಡದಿದೆ ಅಂತ ನನಗೆ ನನಗನ್ನಿಸ್ತಾ ಇದೆ ಕಲಾವಿದರಿಗೆ ಟೆಕ್ನಿಷಿಯನ್ಸ್ಗೆ ಮ್ಯೂಸಿಷಿಯನ್ಸ್ಗೆ ಎಲ್ಲರಿಗೂ ಕೂಡ ಒಂದು ದಾರಿ ಆಗುತ್ತೆ ಅದರಿಂದ ನೂರಾರು ಕುಟುಂಬಗಳು ದಾರಿ ದೀಪಕ್ಕೆ ನೀವು ಕಾರಣ ಆಗ್ತೀರಾ ಅಂತ ನನ್ಗನ್ನಿಸ್ತಾ ಇದೆ ಸೂಪರ್ ಸೂಪರ್ ಥ್ಯಾಂಕ್ ಯು ಸೋ ಮಚ್ ಸರ್ Thank you so much. Thank you. Thank you. Thank you.